ಮಾನ್ಯ ಮುಖ್ಯಮಂತ್ರಿಯವರು 19ನೇ ತಾರೀಕು ಶುಕ್ರವಾರ ಸಕಲೇಶಪುರದ ಸುಭಾಷ್ ಮೈದಾನಕ್ಕೆ ಬರ್ತಾರೆ. ಅಲ್ಲಿಂದ ಹೆಲಿಕಾಪ್ಟ್ರಿಂದ ಬಂದು ಸೀದಾ APMC ಒಂದು ಯಾರ್ಡ್ ಹಿಂಭಾಗ ಒಂದು ಮೈದಾನ ಇದೆ. ಅಲ್ಲಿ ಒಂದು ಪೆಂಡಾಲ್ ಹಾಕಿ ಎಲ್ಲ ಒಂದು ಸುಮಾರು ಒಂದು 10,000 ಜನ ಒಂದು ಸೇರೋ ಒಂದು ನಿರೀಕ್ಷೆ ಇದೆ. ಆಮೇಲೆ ಡೆಪ್ಟಿ CM ಆದ, ಉಪಮುಖ್ಯಮಂತ್ರಿ CM ಆದ DK Shivakumar ಅವರು, ಹಲವಾರು ನಾಯಕರುಗಳು ಎಲ್ಲ, ಮಂತ್ರಿಗಳು ಎಲ್ಲ ಬರ್ತಾ ಇದ್ದಾರೆ.
ಈಗ ರೋಡ್ ಶೋ ಇದೆಯಲ್ಲ, ಅದು ಪೇಟೆಯಿಂದ ಎಲ್ಲಿಂದ ಎಲ್ಲಿ ತನಕ ಬರುತ್ತೆ, ಹೆಂಗೆ ಶುರು ಆಗುತ್ತೆ ಅದು?
ಸುಭಾಷ್ ಮೈದಾನದಿಂದ ಇಲ್ಲಿ ನಮ್ಮ ಪೆಂಡಾಲ್ ತನಕನೂ ರೋಡ್ ಶೋ ಇರುತ್ತೆ.
ಅಂದರೆ ಹೆದ್ದಾರಿಯಿಂದ, ಸಕಲೇಶಪುರ ಹೆದ್ದಾರಿಯಿಂದ.
ಹೆದ್ದಾರಿಯಿಂದ, ಸಕಲೇಶ್ಪುರ ಹೆದ್ದಾರಿಯಿಂದ ಬೈಕ್ ರ್ಯಾಲಿ, ಹಿಂದೆ ಬೈಕ್ಗಳಿರುತ್ತೆ, ಟೂ ವೀಲರ್ ಒಂದು 500ರಿಂದ 1000 ಟೂ ವೀಲರ್ ಇರುತ್ತೆ.
ಬೃಹತ್ ರ್ಯಾಲಿ ಮುಖಾಂತರ ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ.
ಮತ್ತೆ ಯಾರ್ಯಾರು ಬರ್ತಾ ಇದ್ದಾರೆ ನಾಯಕರುಗಳು ಬೇರೆ?
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಆಮೇಲೆ ಸುಮಾರು ಮಿನಿಸ್ಟ್ರುಗಳೆಲ್ಲ ಬರ್ತಾ ಇದ್ದಾರೆ. ಮಂತ್ರಿಗಳೆಲ್ಲ, ಸುಮಾರು ಜನ ನಾಯಕರುಗಳು, ಮಂತ್ರಿಗಳು ಎಲ್ಲ, ರಾಜ್ಯ ನಾಯಕರುಗಳೆಲ್ಲ ಆಗಮಿಸ್ತಾ ಇದ್ದಾರೆ.
ಎಷ್ಟು ಜನ ಬರ್ತಾರೆ ಅಂದಾಜು ನಿರೀಕ್ಷೆ ಇದೆ?
ನಾವೊಂದು 10ರಿಂದ 15 ಸಾವಿರದ್ದು ಜನದ್ದು ನಿರೀಕ್ಷೆ ಇದೆ.
ನಿರೀಕ್ಷೆ ಇದೆ.
10ರಿಂದ 15 ಸಾವಿರ.